ನಮಸ್ಕಾರ ಪ್ರಿಯ ವೀಕ್ಷಕರೇ, ರವಿ ದೊಡ್ಮನಿ ಸಾರಥ್ಯದಲ್ಲಿ ಆರ್ ಡಿ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಸರ್ಕಾರಿ ಆಸ್ಪತ್ರೆ ಬಳಿ ನೂತನವಾಗಿ ಮಹಿಳೆಯರ ಸೌಂದರ್ಯಕ್ಕೆ ಅಮೂಲ್ಯ ಬ್ಯೂಟಿ ಪಾರ್ಲರ್ ಪ್ರಾರಂಭವಾಗಿದೆ. ಮಹಿಳೆಯರ ಮದುವೆ ಸಮಾರಂಭ ಹಾಗೂ ಇತರೆ ಶುಭ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಮುಖ ಕಾಂತಿಯನ್ನು ಸೌಂದರ್ಯವಾಗಿ ಹಾಗೂ ಸುಂದರವಾಗಿ ಕಾಣಿಸಿಕೊಳ್ಳಲು ಅಮೂಲ್ಯ ಬ್ಯೂಟಿ ಪಾರ್ಲರ್ನಲ್ಲಿ ನುರಿತ ಮಹಿಳೆಯರಿಂದ ಮುಖಕಾಂತಿಯನ್ನು ಸೌಂದರ್ಯವಾಗಿ ಕಾಣಿಸುವಂತೆ ಮಾಡಲಾಗುತ್ತದೆ ಎಂದು ಅಮೂಲ್ಯ ಬ್ಯೂಟಿ ಪಾರ್ಲರ್ನ ಮಾಲೀಕಿಯಾದ ಭವಾನಿ ನವನಿಯವರು ಮಾಹಿತಿಯನ್ನು ನೀಡಿದ್ದಾರೆ. ಮಹಿಳೆಯರಿಗೆ ಶುಭ ಸಮಾರಂಭದಲ್ಲಿ ಇದ್ದರೂ ಸಹ ಅವರ ಬಳಿಗೆ ಹೋಗಿ ಸೌಂದರ್ಯವಾಗಿ ಕಾಣಿಸುವಂತೆ ಮಾಡಲಾಗುತ್ತದೆ. ಮಹಿಳೆಗೆ ಬೇಕಾದ ವಿವಿಧ ಬಗೆಯ ಬಳೆಗಳು ಮತ್ತು ಸರಗಳು, ತಲೆಯ ಕೂದಲಿಗೆ ಬೇಕಾದ ಹೂವಿನ ಅಲಂಕಾರದ ವಸ್ತುಗಳು, ಮುಖದ ಕಾಂತಿ ಸೌಂದರ್ಯ ಕಾಣಿಸಲು ಸೋಪುಗಳು ಹಾಗೂ ವಿವಿಧ ಬಗೆಯ ಕ್ರೀಮ್ಗಳು ಯೋಗ್ಯ ದರದಲ್ಲಿ ದೊರೆಯುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಅಮೂಲ್ಯ ಬ್ಯೂಟಿ ಪಾರ್ಲರ್ನ ಸಂಪರ್ಕಿಸಬೇಕಾಗುತ್ತದೆ. Double nine four five two one seven four nine three. ವರದಿ ರವಿ ದೊಡ್ಡಮನಿ, ಆರ್ ಡಿ ನ್ಯೂಸ್, ಜಮಖಂಡಿ. ನಿರಂತರ ಸುದ್ದಿಗಾಗಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ nine double six three seven three double four zero six, Jamkhandi.
ಬರತ್ರಿ, ಬಾಡಿ ಫೇಶಿಯಲ್ ಬರತ್ರಿ, ಬಾಡಿ ಟ್ರೀಟ್ಮೆಂಟ್ ಬರತ್ರಿ, ಎಲ್ಲ ಇದ ಬೆಡ್ ಮ್ಯಾಗ ಮಾಡ್ತೀವ್ರಿ. ಮತ್ತ ಇದು ಏನೈತಿ ಹೇರ್ ವಾಶ್ ರೀ. ಇದು ಈ ಚೇರ್ ಹೇರ್ ಸಲುವಾಗಿ ಅಂತೇಳಿ ಮಾಡೈತ್ರಿ ಇದನ್ನ. ಹೇರ್ ನಾವ್ ಕಲರ್ ಅದು ಮಾಡ್ತೀವಲ್ರಿ, ಅದಕ್ಕೋಸ್ಕರ ಅವಾಗದ ಇದ್ರ ಮ್ಯಾಗ ಅವ್ರಿಗೆ ಮಾಡ್ಕೊಂಡ್ ಕಳ್ಸುದ್ರಿ. ಇದು ಹೇರ್ ಹೇರ್ ಸಂಬಂಧಪಟ್ಟಿದ್ರಿ, ಇದು ಬಾಡಿಗೆ ಸಂಬಂಧಪಟ್ಟಿದ್ದು.
ಎಲ್ಲ ಸಿಸ್ಟಮ್ ಬೇಕಾ?
ಮತ್ತ ಅಲ್ಲೆಲ್ಲಾ ಹೇರ್ಸ್ ಮಷಿನ್ಗಳು.
ಎಲ್ಲ
ಹಾ, ಹೇರ್ ಮಷಿನ್ಗಳ್ರಿ.
ನಿಮ್ಮ
ರೀ ನಾ ಇದ್ದುದ್ ಹೇಳ್ತೀನಿ. ನಾ ಹೆಂಗ್ ಮಾಡ್ತೀನಿ, ಹುಡುಗ ಹುಡುಗಿದು ಒಪಿನಿಯನ್ ಇರ್ಬೇಕ್ರಿ. ಅವ್ರಿಬ್ರು ಗಂಡ ಹೆಂಡತಿ ಇರ್ಬೇಕು, ಇಲ್ಲಾಂದ್ರೆ ಈ ಕಪಲ್ಸ್ ಆಗೋರ್ ಇರ್ಬೇಕು. ಮದ್ವಿ ಜಸ್ಟ್ ಆಗ್ತಿರ್ತಾರಲ್ಲ, ಇಬ್ರು ಕೂಡ ಇರ್ತಾರ, ಅವಾಗ ಮಾಡ್ತೀನಿ. ಬಾಳ ಮಂದಿಗ್ ಮಾಡೀನಿ, ಬಟ್ ಮೇಂಟೈನ್ ಮಾಡೀವ್ರಿ, ಯಾರಿಗಿ ಸ್ಪ್ರೆಡ್ ಮಾಡಿಲ್ಲ. ಮಾಡ್ತೀನಿ, ಯಾಕಂದ್ರ ಅವಾಗ ಏ ಅವ್ರು ಸಾದಾ ಸೀದಾ ಗಂಡ್ ಮಕ್ಳಿಗೆ ಮಾಡ್ತಾರಂತ, ಅವ್ರು ಗಂಡ್ ಮಕ್ಳಿಗೆ ಮಾಡ್ತಾರ, ಅದ ಅದ್ರದ್ದು ಥಿಂಕ ಬೇರೆ, ಹಿಂಗ ಹಿಂಗ ಅಂದ್ ಬಿಡ್ತಾರ.
ಬ್ಯೂಟಿ ಪಾರ್ಲರ್ ಅಂತ ನೂತನವಾಗಿ ನೀವು ಒಂದು ಬ್ಯೂಟಿ ಪಾರ್ಲರ್ನ ಪ್ರಾರಂಭ ಮಾಡ್ತಾ ಇದ್ದೀರಿ.
ಹ್ಮ್ ಹೌದ್ರಿ.
ಹಾ?
ಹಾ.
ತಮ್ಮ ಹೆಸರೇನು?
ಹ್ಮ್.
ನೀವು ಎಲ್ಲಿಂದ, ಎಷ್ಟು ವರ್ಷ ಆತ್ ಮಾಡ್ತಾ ಇದ್ದೀರಿ ಸೇವೆ?
ಹ್ಮ್. ನನ್ನ ಹೆಸರು ಭವಾನಿ ರೀ, ಭವಾನಿ ನವನಿ. ನನ್ನ ಬ್ಯೂಟಿ ಪಾರ್ಲರ್ ಸರ್ ಅಮೂಲ್ಯ ಬ್ಯೂಟಿ ಪಾರ್ಲರ್. ನಾನು ಸರ್ವಿಸ್ ಮಾಡಕತ್ತಿ ಹದಿನೈದು ವರ್ಷ ಆಯ್ತ್ರಿ. ಮತ್ತೆ ಇವಾಗ ಹದಿನೈದು ವರ್ಷ ರನ್ನಿಂಗ್ ಅದ ರೀ. ಆ, ಈಗ ಸ್ಟಾರ್ಟ್ ಮಾಡೀವ್ರಿ. ಇಲ್ಲೇ ಇಲ್ಲೇ ಆ, ಹೊಸ ಚಾಲೂ ಮಾಡೀನ್ರಿ.
ಅಂದ್ರೆ ನಿಮ್ಮಲ್ಲಿ ಯಾವ್ಯಾವ ರೀತಿ ನೀವು ಬ್ಯೂಟಿ ಪಾರ್ಲರ್ ಮಾಡ್ತೀರಿ? ಯಾವ ಲೇಡಿಗಳಿಗೆ?
Beauty parlour- ಬ್ಯೂಟಿ ಪಾರ್ಲರ್ ಒಳಗ ನಾನಾ ರೀತಿ ಅದಾವ್ರಿ.
ಯಾವ ರೀತಿ ನೀವು
ಹೈಬ್ರೋದಿಂದ ಸ್ಟಾರ್ಟ್ ಆಕೈತ್ರಿ actually. Eyebrow, hair cut, upper lips ಮತ್ತ ಫೇಸ್ ವಾಶ್ ಹಿಂಗೆಲ್ಲಾ ರೀತಿ ಬರ್ತಾವ್ರಿ. ಬಾಳ್ ಬಾಳ್ ತರ ಅದಾವ್ರಿ, ಬಾಳ್ ತರ ಬರ್ತಾವ. ಮತ್ತ ಫೇಶಿಯಲ್ ಬರ್ತೈತಿ, ಮತ್ತ ಕ್ಲೀನಪ್ ಬರತ್ರಿ. ಮತ್
ಒಂದ್ ಏನ್ ಏನಾದ್ರು ನಿಮ್ಮಲ್ಲಿ ಒಂದು ಪ್ಯಾಕೇಜ್ ಪ್ಯಾಕೇಜ್ ಅಂತ ಏನಾದ್ರು ಐತಾ?
ಹಾ, ಪ್ಯಾಕೇಜ್ ಐತ್ರಿ. ಬ್ರೈಡಲ್ ಹುಡುಗರಿಗೆ ಪ್ಯಾಕೇಜ್ ಕೊಡ್ತೀವ್ರಿ. ಅದ್ರೊಳಗ hand wax, leg wax, under arms ರೀ, upper lips, eyebrow, hair cut ಹಿಂಗೆಲ್ಲಾ ಬರ್ತಾವ್ರಿ ಪ್ಯಾಕೇಜ್ ಒಳಗ. ಮತ್ ಇನ್ನೊಂದ್ ರೀತಿ ಪ್ಯಾಕೇಜ್ ಐತ್ರಿ, ಪೂರಾ ಬಾಡಿದ್ ಇರತ್ರಿ ಪ್ಯಾಕೇಜ್. ಹಾ ರೀ. ಮತ್ ಇಲ್ಲಿ ಲೋಕಲ್ ನಂದು ಮೇಕಪ್ ರೇಟ್ ಏಳ್ ಸಾವಿರದ ರೀ. ಔಟ್ ಸೈಡ್ ಹನ್ನೊಂದ್ ಸಾವಿರ, ಹತ್ತ್ ಸಾವಿರ, ಹದಿನೈದ್ ಸಾವಿರ, ಇಪ್ಪತ್ ಸಾವಿರ ಹಿಂಗ ಅದಾವ್ರಿ ನನ್ ಮೇಕಪ್ ರೇಟ್. ಮತ್ತ ಇಲ್ಲೇ ನಾವು ಟ್ರೀಟ್ಮೆಂಟ್ ತರಾನು ನಾ ಮಾಡ್ತೀನ್ರಿ. ಕೆರಾಟಿನ್ ಮಾಡ್ತೀನ್ರಿ, ಸ್ಮೂತ್ನಿಂಗ್ ಮಾಡ್ತೀನ್ರಿ, ಮತ್ತ ಬಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ, ಹೆಡ್ ಟ್ರೀಟ್ಮೆಂಟ್ ಮಾಡ್ತೀವಿ, ಎಲ್ಲಾ ಟ್ರೀಟ್ಮೆಂಟ್ ಒಳಗ್ ತಗೋತೀನ್ರಿ ನಾನು.
ಈಗ ಏನಾದ್ರು ಲೇಡಿ ಬಂದಿರ್ತಾರೆ ನಿಮ್ಮ ಕಡೆ, ಬಂದ ಸ್ಕಿನ್ ಇನ್ಫೆಕ್ಷನ್ ಆಗಿ ಏನಾದ್ರು ಪ್ರಾಬ್ಲಮ್ ಆಗುವಂಥದ್ದು ಏನಾದ್ರು ಕೆಮಿಕಲ್ಸ್ ಏನಾದ್ರು ಇಟ್ಟಿದೆ ಏನಾದ್ರು
ಹ್ಮ್ ಏನು ಕೆಮಿಕಲ್ ಇಲ್ಲ ರೀ ನನ್ ಕಡೆ. ಒಂದು ಬ್ಲೀಚ್ ಅಂತ ಅನ್ನೋದ್ ಬಿಟ್ರೆ ಬೇರೆ ಏನು ಕೆಮಿಕಲ್ ಇಲ್ಲ. ಅದನ್ನಾದ್ರೂ ನಾವು ನೆಸೆಸರಿ ಇದ್ರೆ ಮಾತ್ರ ಯೂಸ್ ಮಾಡ್ತೀವ್ರಿ, ನೆಸೆಸರಿ ಇರ್ಲಿಕ್ಕ ಯೂಸ್ ಮಾಡಕ್ ಹೋಗಂಗಿಲ್ರಿ. ಆ ಕಸ್ಟಮರ್ಗೆ ಅದ್ ಬೇಕೋ ಬೇಡೋ ಅಂತೇಳಿ ಅಂದಾಜ ಮಾಡ್ಕೊಂಡ್ ಮಾಡ್ತೀವಿ. ಒಟ್ಟ ಯಾವ್ದೇ ರೀತಿ ಪ್ರಾಬ್ಲಮ್ ನನ್ ಕಡೆ ಇನ್ನ ಸ್ಕಿನ್ ಹಾಳ್ ಮಾಡ್ಕೊಂಡ್ ನನ್ ಕಡೆ ಚಲೋ ಮಾಡ್ಕೊಂಡ್ ಹೋದವ್ರ ಅದಾರ್ರಿ.
ಅಂತ ಏನಾದ್ರು ಉದಾಹರಣೆ ಯಾವ ಊರಾಗ ಅದಾರು ಏನದಾರು?
ಆ, ಇಲ್ಲೇ ಕಟ್ಕೊಳ್ಳೋದಾಗ ಒಂದ್ ಹುಡುಗಿದು ಇಲ್ಲೆಲ್ಲಾ ಫುಲ್ ಬೊಕ್ಕೆ ಆಗಿತ್ರಿ, ಕೂದ್ಲೆಲ್ಲಾ ಹೋಗಿದ್ದು ರೀ. ಅದ್ರ ಸಲುವಾಗಿ ಮ್ಯಾರೇಜ್ ಹಾಕಿದ್ದು ಮುಂದ್ ಹಾಕತಿತ್ರಿ. ಮತ್ ಇವಾಗ ನಾನು ಇಲ್ಲೇ ಹೇರ್ ಟ್ರೀಟ್ಮೆಂಟ್ ಒಂದ್ ಕಿಟ್ ಕೊಟ್ಟಿನ್ರಿ ಜೋರ್ಡಾನ್ ಕಂಪ್ನಿ ಅವ್ರದ್ದು. ಅದರಿಂದ ಆಕಿಗೆ ಕೂದ್ಲು ಬರಾಕತ್ತಾವ್ರಿ, ಪೂರಾ ಬಂದವ್ರಿ. ಈಗ ಮ್ಯಾರೇಜ್ ಫಿಕ್ಸ್ ಆಗೈತ್ರಿ, ಡೇಟ್ ಇನ್ನ ಯಾವಾಗೈತಿ ಗೊತ್ತಿಲ್ಲ. ಹಿಂಗ ಬಾಳ ಬಾಳ್ ತರ ಅದಾವ್ರಿ. ಒಂದಿನ್ ಮುಸ್ಲಿಂ ಹುಡುಗಿದ್ರಿ, ಆಕಿ ಎಲ್ಲಾ ಕಡೆ ಸ್ವಲ್ಪ ಪಾರ್ಲರ್ ಹೆಸರು ಹೇಳಂಗಿಲ್ರಿ, ಪಾರ್ಲರ್ ಕಡೆ ಹೋಗಿದ್ರು, ಆಮ್ಯಾಗ ಹಾಸ್ಪಿಟ್ಲಿಗೆ ಹೋಗಿದ್ರು, ಅಲ್ಲೆಲ್ಲಾನು ಹೋಗಿ ಆಕಿಗೆ ಒಟ್ಟ ಚಲೋ ಆಗಿದ್ದಲ್ಲ ರೀ. ಆಕಿ ಲಾಸ್ಟ್ ಬೇ ಸಾಕು ಬೇಕು ಅಂತ ಹೇಳಿ ನನ್ ಪಾರ್ಲರ್ ಬಂದ್ರ ಆಕಿ ಟ್ರೀಟ್ಮೆಂಟ್ ಮಾಡೇನ್ರಿ. ಎರಡ್ ಸೆಟ್ಟಿಂಗ್ ಒಳಗ್ ಆಕಿಗೆಲ್ಲಾ ಆರಾಮಾಗೈತ್ರಿ, ಪೂರಾ ಆರಾಮಾಗೈತಿ, ಸ್ಕಿನ್ ಮಸ್ತ್ ಆಗೈತ್ರಿ. ಆ, ಹಿಂಗೆಲ್ಲಾ ಬಾಳ ಉದಾಹರಣೆ ಅದಾವ್ರಿ. ಹಾ ಹಾ ಎಕ್ಸಾಂಪಲ್ ರೀ ಬಾಳ ಅದ.
ಎಕ್ಸಾಂಪಲ್ ತಗೋ. ನೀವು ನೀವು ಎಷ್ಟು ವರ್ಷ, ಹದಿನೈದು ವರ್ಷ ಮಾಡಿದ್ರಿ ಪ್ರಾಕ್ಟೀಸ್, ಎಲ್ಲಿ ಮಾಡಿದ್ರಿ, ಏನು ಮಾಡಿದ್ರಿ?
ಹಾ ರೀ. ಆ, ನಂದು ಬನಹಟ್ಟಿ ರೀ. ಬನಹಟ್ಟಿ ಒಳಗ್ ಅರ್ಧ ಮುಗ್ಯದ್ರಿ, ಹೈದರಾಬಾದ್ ಒಳಗ್ ಅರ್ಧ ಮುಗ್ದದ್ರಿ ನನ್ ಕೋರ್ಸ್. ಹಾ ರೀ. ಕಲಿಯಾಕ ಇವಾಗ ಪ್ರೆಸೆಂಟ್ ಸ್ಟೂಡೆಂಟ್ ಅದಾರ್ರಿ.
ಎಷ್ಟು ಸ್ಟೂಡೆಂಟ್ ಅದಾರ, ಎಷ್ಟು ಜನ ಅದಾರ ನಿಮ್ಮಲ್ಲಿ?
ಆ ನಾಲ್ಕ್ ಜನ ಇದ್ದಾರ್ರಿ. ಒಬ್ರು ಸರ್ಟಿಫಿಕೇಟ್ ಆಗಿ ಹೋದ್ರಿ, ಇನ್ ಮೂರ್ ಜನ ಅದಾರ್ರಿ.
ನೀವೇ ಕೊಡ್ತೀರಿ ಸರ್ಟಿಫಿಕೇಟ್ ಏನು ಯಾರು ಗೌರ್ಮೆಂಟ್ ಕೊಡ್ತೀರಿ?
ಸರ್ಟಿಫಿಕೇಟ್ ನಾನೇ ಕೊಡ್ತೀನ್ರಿ. ಅನ್ ನಮ್ ಓನ್ ಮಾಡ್ಕೊಂಡಿದ್ರಿ ಗೌರ್ಮೆಂಟ್ ದಿಂದ. ಈಗ ನಾನು ಅಪ್ಲಿಕೇಶನ್ ಹಾಕತೇನ್ರಿ, ನಾನ್ ಮಾಡ್ಕೊಂಡ್ ಆಮ್ಯಾಗ ಅವ್ರಿಗೆ ಕೊಡೋದು ಈ ರೀತಿ. ಈಗ ನಂದು ಓನ್ ಕೊಡ್ತೀನ್ರಿ. ಈಗ ನಾವ್ ತಂದಿವಲ್ರಿ, ಆ ರೀತಿ ಸರ್ಟಿಫಿಕೇಟ್ ಅವ್ರಿಗೆ ನಾವ್ ಕೊಡ್ತೀವಿ. ಕಲಿ ಮಟ್ಟ ಕೊಡಾಕ್ ಬರಂಗಿಲ್ರಿ. ಅವ್ರಿಗೆ ಕಲಿಸಿ ಎಕ್ಸಾಮ್ ತಗೊಂಡು ಆಮ್ಯಾಗ ಸರ್ಟಿಫಿಕೇಟ್ ಕೊಡ್ಬೇಕು. ನಮ್ದು ಅದೇ ರೀತಿ ಆಗಿದೆ ರೀ.
ಈ ಮೆಡಿಕಲ್ದವ್ರು ಏನಾದ್ರು ನಿಮಗೆ ಪರ್ಮಿಷನ್ ಕೊಡ್ತಾರೆ?
ಇಲ್ಲ ಇಲ್ಲ, ಯಾವ್ದೇ ರೀತಿ ಮೆಡಿಕಲ್ ಅದು ಏನಿಲ್ರಿ, ಹಂಗೇನಿಲ್ಲ. ಬಟ್ ಇದು ಸ್ಕಿನ್ ಮ್ಯಾಗಿಂದ ಐತ್ರಿ. ಹ್ಮ್ ಸ್ಕಿನ್ ಮ್ಯಾಗಿಂದ ರೀ. ಏನ್ರ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಬಾಳ ಇರ್ತಾವ್ರಿ. ಹಾ, ಹಿಂಗದ ರೀ.